ಭೂಮಿಯ ಮೇಲೆ ಅನೇಕ ನಿಗೂಢ ಘಟನೆಗಳು, ನಿಗೂಢ ರೈಲು ಅಪಘಾತಗಳು ಸಂಭವಿಸಿವೆ. ಇದು ಇಲ್ಲಿಯವರೆಗೆ ಜನರಿಗೆ ನಿಗೂಢವಾಗಿದೆ. ಈ ರಹಸ್ಯಗಳನ್ನು ಪರಿಹರಿಸಲು ವಿಜ್ಞಾನಿಗಳು ಸಾಕಷ್ಟು ಪ್ರಯತ್ನಿಸಿದರು, ಆದರೆ ಅವರು ಯಶಸ್ವಿಯಾಗಲಿಲ್ಲ. ಈ ನಿಗೂಢ ಘಟನೆಗಳಿಗೆ ಸಂಬಂಧಿಸಿದ ಅನೇಕ ಕತೆಗಳು ಜನರಲ್ಲಿ ಜನಪ್ರಿಯವಾಗಿವೆ. ವಿಜ್ಞಾನಿಗಳು ಈ ರಹಸ್ಯಗಳನ್ನು ಬಿಚ್ಚಿಡಲು ಸಾಧ್ಯವಾಗದಿರಬಹುದು, ಆದರೆ ಈ ಘಟನೆಗಳು ಯಾವಾಗಲೂ ಜನರಿಗೆ ಕುತೂಹಲದ ವಿಷಯವಾಗಿ ಉಳಿಯುತ್ತವೆ. ಈ ನಿಗೂಢ ಘಟನೆಗಳಲ್ಲಿ 1911 ರಲ್ಲಿ ನಡೆದ ಘಟನೆಯೂ ಸೇರಿದೆ. 1911 ರಲ್ಲಿ ರೈಲು ಸುರಂಗವನ್ನು ಪ್ರವೇಶಿಸಿದ ತಕ್ಷಣ ನಿಗೂಢವಾಗಿ ಕಣ್ಮರೆಯಾಯಿತು. ಈ ರೈಲಿನಲ್ಲಿ 106 ಮಂದಿ ಇದ್ದರು. ಸುರಂಗದಲ್ಲಿ ಕಣ್ಮರೆಯಾದ ನಿಗೂಢ ರೈಲು ಎಲ್ಲಿ ನಾಪತ್ತೆಯಾಗಿದೆ ಎಂದು ಇಲ್ಲಿಯವರೆಗೆ ತಿಳಿದಿಲ್ಲ. ಈ ನಿಗೂಢ ಘಟನೆಯ ಹಿಂದಿನ ರಹಸ್ಯ ಇನ್ನೂ ಬಹಿರಂಗವಾಗಿಲ್ಲ. ಈ ನಿಗೂಢ ಘಟನೆಗೆ ಸಂಬಂಧಿಸಿದ ಕುತೂಹಲಕಾರಿ ಸಂಗತಿಗಳನ್ನು ತಿಳಿಯೋಣ. ಈ ನಿಗೂಢ ಘಟನೆ ಇಟಲಿಯ ರಾಜಧಾನಿ ರೋಮ್ನಲ್ಲಿ ನಡೆದಿದೆ. 1911 ರಲ್ಲಿ ರೋಮನ್ ನಿಲ್ದಾಣದಿಂದ ರೈಲು ಪ್ರಾರಂಭವಾಯಿತು ಮತ್ತು ಅದರ ಹೆಸರು ಜಾನೆಟ್ಟಿ. ರೈಲು ಮುಂದಿನ ನಿಲ್ದಾಣಕ್ಕೆ ಸುರಂಗದ ಮೂಲಕ ಹೋಗಬೇಕಾಗಿತ್ತು, ಆದರೆ ರೈಲು ಸುರಂಗವನ್ನು ಪ್ರವೇಶಿಸಿದ ತಕ್ಷಣ ಇದ್ದಕ್ಕಿದ್ದಂತೆ ಕಣ್ಮರೆಯಾಯಿತು. ರೈಲಿನಲ್ಲಿ ವ್ಯಾಪಕ ಹುಡುಕಾಟ ನಡೆಸಲಾಯಿತು, ಆದರೆ ಪತ್ತೆಯಾಗಲಿಲ್ಲ. ರೈಲಿನಲ್ಲಿದ್ದ ಇಬ್ಬರು ನಾಪತ್ತೆಯಾದ ನಂತರ ಸುರಂಗದ ಹೊರಗೆ ಪತ್ತೆಯಾಗಿದ್ದಾರೆ. ಇಂತಹದೊಂದು ಆಘಾತಕಾರಿ ಘಟನೆಯ ಬಗ್ಗೆ ತಿಳಿಸಿದ ಅವರು, ಅದರ ಬಗ್ಗೆ ತಿಳಿದು ಎಲ್ಲರೂ ಬೆಚ್ಚಿಬಿದ್ದರು. ರೈಲು ಸುರಂಗದ ಬಳಿಗೆ ಬಂದಾಗ ಅಲ್ಲಿಂದ ನಿಗೂಢ ಹೊಗೆ ಬರುತ್ತಿರುವುದು ಕಂಡುಬಂದಿತು. ನಂತರ ಇಬ್ಬರೂ ಹೆದರಿ ರೈಲಿನಿಂದ ಜಿಗಿದರು ಎಂದು ಅವರು ಹೇಳಿದ್ದರು. ಇದಾದ ನಂತರ ರೈಲು ಸುರಂಗದೊಳಗೆ ಹೋಗಿದ್ದು ಮತ್ತೆ ಹೊರಗೆ ಬರಲೇ ಇಲ್ಲ. ಈ ನಿಗೂಢ ಘಟನೆಯ ಬಗ್ಗೆ ಹೇಳಿರುವ ವಿಷಯಗಳು ಇನ್ನಷ್ಟು ಆಶ್ಚರ್ಯಕರವಾಗಿವೆ. ಈ ರೈಲು ತನ್ನ ಸಮಯಕ್ಕಿಂತ 71 ವರ್ಷಗಳ ಹಿಂದೆ ಅಂದರೆ ಹಿಂದೆ ಹೋಗಿದೆ ಎಂದು ಹೇಳಲಾಗುತ್ತದೆ. ಸುರಂಗದಲ್ಲಿ ಕಣ್ಮರೆಯಾದ ರೈಲು 1840 ರಲ್ಲಿ ಮೆಕ್ಸಿಕೋವನ್ನು ತಲುಪಿತ್ತು ಎಂದು ಮಾಧ್ಯಮ ವರದಿಗಳಲ್ಲಿ ಹೇಳಲಾಗಿದೆ. ಇದರಿಂದಾಗಿ ಜನರು ಈ ರೈಲನ್ನು ಭೂತ ರೈಲು ಎಂದೂ ಕರೆಯುತ್ತಾರೆ. ಮೆಕ್ಸಿಕನ್ ವೈದ್ಯರೊಬ್ಬರು ಆಘಾತಕಾರಿ ಹೇಳಿಕೆ ನೀಡಿದ್ದಾರೆ. 104 ಜನರನ್ನು ನಿಗೂಢವಾಗಿ ತನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಮಹಿಳೆ ಹೇಳಿದ್ದಳು, ಆದರೆ ಅವರೆಲ್ಲರಿಗೂ ಹುಚ್ಚು ಹಿಡಿದಿದೆ. ಎಲ್ಲರೂ ರೈಲಿನಲ್ಲಿ ಆಸ್ಪತ್ರೆಗೆ ಬಂದಿದ್ದೇವೆ ಎಂದು ಹೇಳಿರುವುದಾಗಿ ಮಹಿಳೆ ಹೇಳಿದ್ದಾಳೆ. ಅತ್ಯಂತ ಆಶ್ಚರ್ಯಕರ ಸಂಗತಿಯೆಂದರೆ, ಆ ಸಮಯದಲ್ಲಿ ರೋಮ್ನಿಂದ ನೇರವಾಗಿ ಮೆಕ್ಸಿಕೋಕ್ಕೆ ಹೋಗುವ ರೈಲು ಇರಲಿಲ್ಲ.
ಅತ್ಯಂತ ಆಶ್ಚರ್ಯಕರ ಸಂಗತಿಯೆಂದರೆ, ಈ ಜನರು ಮೆಕ್ಸಿಕೋಗೆ ಹೋದ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ. ಈ ನಿಗೂಢ ಘಟನೆ ಇಂದಿಗೂ ಜಗತ್ತಿಗೆ ನಿಗೂಢವಾಗಿಯೇ ಉಳಿದಿದೆ. ಆದಾಗ್ಯೂ, ಸುರಂಗದಲ್ಲಿ ನಿಗೂಢವಾಗಿ ಕಣ್ಮರೆಯಾದ ರೈಲು ಇಟಲಿ, ರಷ್ಯಾ, ಜರ್ಮನಿ ಮತ್ತು ರೊಮೇನಿಯಾದ ಹಲವು ಪ್ರದೇಶಗಳಲ್ಲಿ ಕಂಡುಬಂದಿದೆ ಎಂದು ಹೇಳಲಾಗುತ್ತದೆ. 1911 ರಲ್ಲಿ ಕಣ್ಮರೆಯಾದ ರೈಲನ್ನು ಹೋಲುವ ರೈಲನ್ನು ಜನರು ನೋಡಿದ್ದಾರೆಂದು ಹೇಳಿಕೊಳ್ಳುತ್ತಾರೆ.